ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಎಲೆಕೋಸಿನ ಪಕೋಡ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನು ಹಾಕಬೇಕು ಅಂತ ಹೇಳಿ ನೋಡೋಣ. ಮೊದಲಿಗೆ ಕೋಸನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಬಿಟ್ಟು ಇದನ್ನು ನೀಟಾಗಿ ವಾಶ್ ಮಾಡಿ ಒಂದು ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಇಟ್ಕೋಬೇಕು. ಯಾಕೆ ಅಂದರೆ ಇದು ನೀರಿನ ಅಂಶ ಇದರಲ್ಲಿ ಜಾಸ್ತಿ ಇರೋದ್ರಿಂದ ನೀರು ಜಾಸ್ತಿ ಇರಬಾರ್ದು ಇದರಲ್ಲಿ. ನಾವು ಹಿಟ್ಟಿಗೂ ಅಷ್ಟೇ ನೀರು ಹಾಕಿ ಕಲಸಲ್ಲ. ಸೊ ಮೊದಲಿಗೆ ಇವಾಗ ನಾವು ಇದಕ್ಕೆ ಕೋಸಿಗೆ ಏನೇನು ಹಾಕಬೇಕು ಅಂತೇಳಿ ನೋಡೋಣ. ನೋಡಿ, ಇಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಈ ಪಕೋಡ, ಅಥವಾ ಗೋಬಿ ಅಂತಲೂ ಅನ್ಬೋದು ಇದನ್ನು. ಅಂದರೆ ಎಲೆಕೋಸಿನ ಪಕೋಡನೇ ಇದು. ಇವಾಗ ನೆಕ್ಸ್ಟು ನಾವು ಇದಕ್ಕೆ ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ನೆಕ್ಸ್ಟ್ ಇದಕ್ಕೆ ಕಡಲೆ ಹಿಟ್ಟು ಒಂದು ಸ್ವಲ್ಪ ಹಾಕ್ತಾಯಿದ್ದೀವಿ. ಪಕೋಡ ಆಗಿರೋದ್ರಿಂದ ಕಡಲೆ ಹಿಟ್ಟು ಒಂದು ಸ್ವಲ್ಪ ಹಾಕಬೇಕು ಇದಕ್ಕೆ. ಒಂದು ಅರ್ಧ ಕಪ್ ಆಗುವಷ್ಟು ಪಕೋಡದ ಹಿಟ್ಟು ಹಾಕಬೇಕು, ಕಡಲೆ ಹಿಟ್ಟು. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಹಾಕಿ. ನಾವು ನಂದಿ ಬ್ರ್ಯಾಂಡ್ ಯೂಸ್ ಮಾಡ್ತೀವಿ, ಅದನ್ನು ಹಾಕಿದ್ದೀವಿ. ಪಕೋಡದ ಹಿಟ್ಟು ಒಂದು ಅರ್ಧ ಕಪ್ ಆಗುವಷ್ಟು ಹಾಕಿ, ಒಂದು 2 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು. ನೆಕ್ಸ್ಟು ಇಲ್ಲಿಗೆ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ನೋಡಿ, ಇಲ್ಲಿ ಕೋಸು, ಆಮೇಲೆ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಉಪ್ಪು, ಕಸ್ತೂರಿ ಮೇಥಿ ಹಾಕಿದ್ದೀನಿ. ನೆಕ್ಸ್ಟ್ ನಾವಿದಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನು. ಮಕ್ಕಳು ತಿನ್ನೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಖಾರ ಆಗುತ್ತೆ ಅಂತ ನಾನಿಲ್ಲಿ ಈ ಥರ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಅರ್ಧ ಟೇಬಲ್ ಸ್ಪೂನ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾವು ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಬೇಕು. ಅರಿಶಿನ ಪುಡಿ, ಹಳದಿ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರ್ ಆದಮೇಲೆ ನೆಕ್ಸ್ಟು ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿರಲ್ಲ ಟೇಸ್ಟು. ಸ್ವಲ್ಪ ಎಷ್ಟು ಬೇಕೋ ಅಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಇಲ್ಲಿ ಟೇಸ್ಟಿಂಗ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈ ಪಕೋಡ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಸಾಸು ಬೇಡ, ಚಟ್ನಿ ಬೇಡ, ಆ ರೀತಿ ಚೆನ್ನಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಆವಾಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಈ ರೀತಿ ಫಸ್ಟ್ ಟೈಮ್ ಮಾಡ್ತಿದ್ದೀರೋ ಮಾಡಿ, ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾವು ನೀರು ಹಾಕ್ದಂಗೆ ಇದೇ ರೀತಿ ಕಲಿಸ್ಬೇಕು. ಉಪ್ಪಿನಂಶ ಬಿದ್ದಿದ ತಕ್ಷಣ ಇದಕ್ಕೆ ನೀರು ತಾನಾಗೆ ಬಿಟ್ಕೊಳುತ್ತೆ. ಸೊ ಹಾಗಾಗಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಕೈಯಲ್ಲೇ ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿದ ಮೇಲೆ ಇದು ನೀರಿನಂಶ ಅದಾಗದೇ ಬಿಟ್ಕೊಂತಿರುತ್ತೆ.
ಬಿಟ್ಕೊಳೋವರೆಗೂ ನಾವು ಈ ರೀತಿ ಕೈಯಲ್ಲಿ ಕಲಿಸ್ತಾನೆ ಇರಬೇಕು. ಆವಾಗ ತುಂಬ ಚೆನ್ನಾಗಿ ಸಾಫ್ಟಾಗಿ ಇದು ಆಗುತ್ತೆ ಕೋಸು. ನಾವು ಇವಾಗ ನೋಡಿರಿ ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನೀರು ಒಂದು ಸ್ವಲ್ಪನೂ ಹಾಕ್ಬಾರ್ದು ಇದಕ್ಕೆ, ಹಾಕ್ಬಿಟ್ರೆ ಕೆಟ್ಟೋಗುತ್ತೆ. ನೀವು ಮಾಡೋ ಅಷ್ಟರಲ್ಲಿ ಎಲ್ಲ ನೀರೆಲ್ಲ ಜಾಸ್ತಿ ನೀರಾಗ್ಬಿಟ್ಟು ಇದು ನಾವು ಪಕೋಡ ಕರಿಯೋಕ್ಕೆ ಬರೋಲ್ಲ. ನೋಡಿ, ಈ ರೀತಿ ಆಗ್ಬಿಟ್ರೆ ಸಾಕು. ಒಂದು ನೋಡಿ, ಈ ಥರ ಕೈಯಲ್ಲಿ ನೀವು ಟ್ರೈ ಮಾಡಿ ನೋಡಬೇಕು. ಈ ರೀತಿ ಸಾಫ್ಟಾಗಿ ಬಂದುಬಿಟ್ಟಿದ್ರೆ ಇದು ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇಷ್ಟಿಷ್ಟಾದರೆ ಸಾಕು ನಾವು ಪಕೋಡನ ಕರಿಯೋಕ್ಕೆ. ಫೈನಲಾಗಿ ಇದು ಹಿಟ್ಟು ನೀರಿನ ಅಂಶ ಎಲ್ಲ ಬಿಟ್ಕೊಂಡಿದೆ ನೋಡಿ ಯಾವ ರೀತಿ ಆಗಿದೆ ಅಂತ. ಇಷ್ಟು ಆದ್ರೇ ಸಾಕು ನಮಗೆ. ನಾವು ಇವಾಗ ಒಂದು ಬಾಣಲೀಲಿ ಇದು ಪಕೋಡ ಕರಿಯೋದಕ್ಕೆ ಎಣ್ಣೆನ ಇಟ್ಕೋಬೇಕು. ನೋಡಿ, ನಾನಿಲ್ಲಿ ಎಣ್ಣೆ ಇಟ್ಟಿದ್ದೀನಿ ಆಲ್ರೆಡಿ. ಇದು ಎಣ್ಣೆ ಕಾಯುವಷ್ಟರಲ್ಲಿ ನಾವಿವಾಗ ಈ ಪಕೋಡದ ಹಿಟ್ಟನ್ನ ಉಂಡೆ ಉಂಡೆಯಾಗಿ ಮಾಡ್ಕೋಬೇಕು. ಈ ರೀತಿ ನಮಗೆ ಎಷ್ಟು ಸಣ್ಣದು ಬೇಕು ಸಣ್ಣದಾಗಿ ಹಾಕೋಬೋದು. ತೀರಾ ದೊಡ್ಡದಾದರೆ ಇದು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸೊ ನಾವಿವಾಗ ಸಣ್ಣ ಸಣ್ಣ ಉಂಡೆ ಮಾಡಿಬಿಟ್ಟು ಇಟ್ಕೊಂಬಿಟ್ಟು ನೋಡಿ ಇಲ್ಲಿ ಎಣ್ಣೆಲಿ ಹಾಕ್ತಾ ಹೋಗ್ಬೇಕು. ಇವಾಗ ಎಣ್ಣೆ ಕಾದಿದೆ. ನಾನಿವಾಗ ಒಂದು ಹಾಕಿ ಟ್ರೈ ಮಾಡ್ತಾಯಿದ್ದೀನಿ ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಹೇಳಿ. ನೋಡಿ, ಎಣ್ಣೆ ಕಾದಿದೆ. ನಾವಿವಾಗ ಎಲ್ಲ ಉಂಡೆ ಮಾಡಿ ಇದಕ್ಕೆ ಆ್ಯಡ್ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ತಿನ್ನೋದಕ್ಕೆ. ಮಕ್ಕಳು ಅಂತೂ ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನಲಿಲ್ಲ ಅಂತ ಇರ್ತಾರಲ್ಲ ಮಕ್ಕಳು, ಅವರಿಗೆ ಈ ರೀತಿ ಮಾಡಿಕೊಟ್ಬಿಟ್ರೆ ಚೆನ್ನಾಗಿ ತಿಂತಾರೆ. ಇವಾಗ ಗೋಬಿ ತಿಂದಂಗೆ ಅನಿಸುತ್ತೆ ಇದು, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ, ಇವಾಗ ನಾನು ಕರಿತಾ ಇದ್ದೀನಿ. ಎಲ್ಲ ಹಾಕಿ ನೋಡಿರಿ ಯಾವ ರೀತಿ ಬಂದಿದೆ ಅಂತ ಕಾಣಿಸ್ತಿದೆಯಲ್ಲ, ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಕಲರ್ ಹಾಕ್ಬಿಟ್ರೆ ಗೋಬಿ ಟೈಪೇ ಕಾಣುತ್ತೆ ಇದು. ಇಲ್ಲಿ ಮಕ್ಕಳು ತಿನ್ನೋದ್ರಿಂದ ಕಲರೆಲ್ಲ ಆ್ಯಡ್ ಮಾಡಬೇಡ್ರಿ. ಈ ರೀತಿಯೇ ನ್ಯಾಚುರಲಾಗಿ ನೀವು ಮಾಡಿ ಪಕೋಡನ ತಿನ್ನಿಸ್ಬೋದು. ನಮ್ಮ ಮನೇಲಿ ಎಷ್ಟು ಮಾಡಿದ್ವೋ ಅಷ್ಟು ಖಾಲಿ, ಅದು ಎಲ್ಲ ಇಷ್ಟಪಟ್ಟು ತಿಂದರು. ಸೊ ನೋಡಿರಿ, ಫೈನಲಾಗಿ ಈ ರೀತಿ ನಮ್ಮದು ಪಕೋಡ ರೆಡಿ ಆಗಿದೆ, ಬಂದಿದೆ ನೋಡಿ. ಪಕೋಡ ಯಾವ ರೀತಿ ಕಾಣಿಸ್ತಾ ಇದೆ, ಪಕೋಡ ಥರನೇ ಕಾಣಿಸ್ತಾ ಇದೆ. ಈ ರೀತಿ ಚಿಕ್ಕ ಚಿಕ್ಕ ಸೈಜ್ ಮಾಡಿಬಿಟ್ರೆ ಮಕ್ಕಳು ಬಾಯಿ ತುಂಬ ಇಟ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಾನು ಅಷ್ಟೂ ಇದೇ ರೀತಿ ಎಣ್ಣೆಲಿ ಹಾಕಿ ಕರಿತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ನಾನು ಮುಂಚೆನೇ ಉಂಡೆ ಮಾಡಿ ಇಟ್ಕೊಂಬಿಡ್ತೀನಿ. ಮಾಡಿ ಇಟ್ಕೊಂಬಿಟ್ಟು ಎಣ್ಣೆಲಿ ಹಾಕ್ಬಿಡ್ತೀನಿ. ಅವಾಗವಾಗೇ ಮಾಡೋಕ್ಕೆ ಟ್ರೈ ಆಗಲ್ಲ. ಸೊ ಈ ರೀತಿ ಮಾಡಿಬಿಟ್ಟು ಒಂದೇ ಸಲ ಎಣ್ಣೆಲಿ ಹಾಕ್ಬಿಟ್ರೆ ಅದು ಚೆನ್ನಾಗಿ ರೆಡಿ ಆಗುತ್ತೆ. ಈ ರೀತಿ ಕ್ರಿಸ್ಪಿಯಾಗಿ ಬರ್ತವೆ ನೋಡಿ, ಕಲರ್ಫುಲ್ಲಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಇದು ಫೈನಲಾಗಿ ಇದು ರೆಡಿ ಆಗಿಬಿಟ್ಟಿದೆ ನೋಡಿ. ಇಷ್ಟು ರೆಡಿ ಆದರೆ ಸಾಕು ನಮಗೆ. ಇದು ಪಕೋಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಯಾವುದೇ ರೀತಿ ಸಾಸು ಬೇಕು ಅಂತ ಅನಿಸಲ್ಲ. ನೀವು ಬೇಕಾದರೆ ಸಾಸು ಅಥವಾ ಪುದೀನ ಚಟ್ನಿ ಮಾಡಿಕೊಂಡು ಇದಕ್ಕೆ ತಿನ್ಬೋದು. ನೋಡಿರಿ, ಇಲ್ಲಿ ಫೈನಲಾಗಿ ನನಗೆ ಯಾವ ರೀತಿ ಸಿಕ್ಕಿದೆ ಅಂತ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಕಲರ್ಫುಲ್ಲಾಗಿ. ಈ ರೀತಿ ರೆಡಿ ಆಗಿದೆ ನಮಗೆ. Bye bye, love you all, take care. ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ, ನಮ್ಮ ಚಾನೆಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you, love you all friends.